ನಮಸ್ತೆ, ನಾನು ನಿಮ್ಮ Geetha Ravi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಹೇಳ್ತಾ ನಾನು ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡಿಕೊಂಡೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಬ್ಬ ಅಂತ ಬಂದರೆ ತುಂಬಾ ಕೆಲಸ ಇರುತ್ತೆ ಅಲ್ವಾ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ವರ್ಕ್ ಇರುತ್ತೆ. ನಮ್ಮ ಮನೇಲಿ ಹಿಂದಿನ ದಿನವೇ ಅಂದರೆ ಸೋಮವಾರ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾನೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೆ. ಹಿಂದಿನ ದಿನವೇ ಎಲ್ಲ ನಾನು ನೀಟಾಗಿ ಜೋಡಿಸಿರೋದ್ರಿಂದ ಬೆಳಗ್ಗೆ ನಾಲ್ಕೂವರೆಗೆ ಎದ್ಬಿಟ್ಟು ಮನೆ ಕಸ ನೆಲ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ದೇವ್ರ ಮನೆಗೆ ಬಂದೆ. ಇಲ್ಲಿ ನೋಡ್ಬೋದು, ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬತ್ತಿ ಎಲ್ಲ ಇಟ್ಬಿಟ್ಟು ನಾನು ಇಲ್ಲಿ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೆ ನಾನು. ಸೋಮವಾರ ಮಧ್ಯಾಹ್ನದಿಂದನೇ ಅಮಾವಾಸ್ಯೆ ಶುರುವಾಗಿತ್ತು. ಬಟ್ ನಾನು ಸೋಮವಾರ ಸಂಜೆ ಏನು ಮಾಡಲಿಕ್ಕೆ ಹೋಗಲಿಲ್ಲ, ತಯಾರಿ ಮಾತ್ರ ಮಾಡ್ಕೊಂಡಿದ್ದೆ. ಏನೇ ಆಗಲಿ ಮಂಗಳವಾರ ಪೂಜೆ ಮಾಡ್ಕೊಳ್ಳೋಣ, ದೀಪಾವಳಿ ಹಬ್ಬದ ಅಮಾವಾಸ್ಯೆ ಅಂಥೇಳಿ ನಾನು ಆ ಥರ ಡಿಸೈಡ್ ಆಗಿದ್ದೆ. ಹಾಗಾಗಿ ನಾನು ಮಂಗಳವಾರ ಬೆಳಗ್ಗೆನೇ ಬೇಗನೆ ಮಾಡ್ಕೊಂಬಿಡೋಣ ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಇನ್ನು ಧನಲಕ್ಷ್ಮಿ ಪೂಜೆ ಮಾಡ್ತಾರೆ ಈ ಅಮಾವಾಸ್ಯೆಯಲ್ಲಿ. ತುಂಬಾ ವಿಜೃಂಭಣೆಯಿಂದ ಮಾಡೋರು ಮಾಡ್ತಾರೆ. ನಾನು ಒಂದು ವರ್ಷ ಏನೋ ಮಾಡಿದ್ದೆ. ಯಾಕೆ ಮಾಡಿದ್ದೆ ಅಂದರೆ ಆ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಿರಲಿಲ್ಲ. ಹಾಗಾಗಿ ನಾನು ಒಂದು ವರ್ಷ ಮಾತ್ರ ಲಕ್ಷ್ಮೀ ಪೂಜೆನ ಮಾಡಿಕೊಂಡಿದ್ದೆ. ಬಿಡಬಾರ್ದಲ್ವ, ಒಂದು ವರ್ಷ ಬಿಟ್ಟರೆ ಇನ್ನು ಮೂರು ವರ್ಷ ಮಾಡೋಂಗಿಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಬಿಡೋದು ಬೇಡ, ಅಮಾ ದೀಪಾವಳಿ ಅಮಾವಾಸ್ಯೆಗೆ ಮಾಡ್ಕೊಂಬಿಡೋಣ ಲಕ್ಷ್ಮೀ ಪೂಜೆನ ಅಂತ ಸಿಂಪಲಾಗಿ ಮನೆ ಮಟ್ಟಿಗೆ ನಾನು ಲಕ್ಷ್ಮೀ ಪೂಜೆ ಮಾಡಿಕೊಂಡಿದ್ದೆ. ಆದರೆ ನಾನು ಈಗಂತೂ ದೀಪಾವಳಿ ಹಬ್ಬದಲ್ಲಿ ಮಾಡಲಿಕ್ಕೆ ಹೋಗಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಾನೆಲ್ಲ ತಯಾರಿ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಾನು ಲಕ್ಷ್ಮೀ ಪೂಜೆನ ಮಾಡಿಬಿಡ್ತೀನಿ. ಇನ್ನು ನಮ್ಮ ಅಕ್ಕ ಇದ್ದಾರೆ, ಅವ್ರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ವರಮಹಾಲಕ್ಷ್ಮಿಗೂ ಮಾಡ್ತಾರೆ ಮತ್ತು ದೀಪಾವಳಿಗೂ ಮಾಡ್ತಾರೆ. ಅವಳು ಅವಾಗಿಂದ ಆ ಥರ ರೂಢಿಸ್ಕೊಂಡು ಬಂದಿದ್ದಾಳೆ, ಅಂದರೆ ಅವ್ರ ಅತ್ತೆ ನಡೆಸ್ಕೊಂಡು ಬಂದಿರ್ತಾರಲ್ವ, ಹಾಗಾಗಿ ಅವಳು ನಡೆಸ್ತಾ ಇದ್ದಾಳೆ. ಬಟ್ ನಮ್ಮ ಅತ್ತೆ ಮಾತ್ರ ವರಮಹಾಲಕ್ಷ್ಮಿಗೆ ಮಾಡ್ತಿದ್ರಲ್ವ, ಹಾಗಾಗಿ ನಾನು ವರಮಹಾಲಕ್ಷ್ಮಿಗೆ ಮಾಡಿಕೊಂಡು ಅದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಖುಷಿ ಖುಷಿಯಾಗಿ ತಯಾರಿ ಮಾಡಿಕೊಂಡು ಪೂಜೆ ಮಾಡೋದೇ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಒಂಥರ ಪಾಸಿಟಿವ್ ವೈಬ್ಸು ಜಾಸ್ತಿನೇ ಇರುತ್ತೆ ಎಲ್ಲ ದಿನಕ್ಕಿಂತ. ಹಬ್ಬದ ದಿನಗಳಲ್ಲಿ ಪಾಸಿಟಿವ್ ವೈಬ್ಸು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಎಕ್ಸ್ಟ್ರಾನೇ ಆ್ಯಡ್ ಆಗಿಬಿಟ್ಟಿರುತ್ತೆ ಲೈಫಲ್ಲಿ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ನೀವು ಲಕ್ಷ್ಮೀ ಪೂಜೆ ಆಗಿರ್ಬೋದು ಅಥವಾ ಅಮಾವಾಸ್ಯೆ ಪೂಜೆ ಆಗಿರ್ಬೋದು ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಪೂಜೆಗೆ ಅಂಥೇಳಿ ನಾನು ಹೂವನ್ನು ಹಿಂದಿನ ದಿನವೇ ಅಂದರೆ ಮಂಡೇನೇ ಶ್ರೀನಗರ ಬಸ್ ಸ್ಟಾಪಿಗೆ ಹೋಗಿ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ನನಗೆ ಬೇಗನೆ ಒಂಥರ ಈಸಿ ಆಯಿತು. ಇನ್ನು ನನ್ನ ಮಗನೂ ಊರಿಗೆ ಹೋಗಿದ್ದ ಹಬ್ಬಕ್ಕೆ. ಹಬ್ಬಕ್ಕೆ ಅಂದರೆ ಅದೇ ಪಟಾಕಿ ಹೊಡೆಯೋ ಸಂಭ್ರಮನೇ ಅಲ್ವಾ. ಬೆಂಗಳೂರಲ್ಲೆಲ್ಲ ತುಂಬಾ ಕಷ್ಟ ಪಟಾಕಿ ಹೊಡೆಯೋದು. ಸುಮ್ಮನೆ ಹೊಡೆಯೋದು ಪಟಾಕಿ ಅವ್ರಿವ್ರ ಮೇಲೆ ಹಾರ್ಬಿಡುತ್ತೆ, ತುಂಬ ಕಂಜೆಸ್ಟೆಡ್ ಏರಿಯಾಸ್ ಅಲ್ವಾ. ಹಾಗಾಗಿ ನಾವೇನು ಮಾಡ್ತೀವಪ್ಪ ಅಂದರೆ ಅವನನ್ನು ಊರಿಗೆ ಬಿಟ್ಬಿಡ್ತೀವಿ. ದೀಪಾವಳಿ ಹಬ್ಬ ಅಂದರೆ ಊರಲ್ಲೇ ಬಿಟ್ಬಿಡ್ತೀವಿ, ಅವನು ಎಷ್ಟನ ಪಟಾಕಿ ಹೊಡ್ಕೊಳ್ಳಿ ಅತ್ಲಾಗೆ ಅಂಥೇಳಿ. ಅಂದರೆ ಯಾರಾದ್ರು ಒಬ್ಬರು ನಿಂತ್ಕೊಂಡು ಪಟಾಕಿ ಹೊಡೆಸ್ತೀವಿ, ಅದೊಂದು ಜವಾಬ್ದಾರಿ ಯಾರಿಗಾನ ವಹಿಸಿ ಬಂದಿರ್ತೀವಿ. ಇನ್ನು ಲಕ್ಷ್ಮೀ ಪೂಜೆ ಅವತ್ತಿನ ದಿನ ತುಂಬ ಜನ ನನಗೆ ಇನ್ವೈಟ್ ಮಾಡಿದರು. ಬಟ್ ನನಗೆ ಎಲ್ಲೂ ಹೋಗಲಿಕ್ಕೆ ಆಗಲಿಲ್ಲ. ನನ್ನ ಫ್ರೆಂಡ್ಸೆಲ್ಲ ತುಂಬ ಜನ ಮಾಡ್ತಾರೆ ಲಕ್ಷ್ಮೀ ಪೂಜೆ, ತುಂಬ ಜನ ಕರೆದಿದ್ರು, ಒಂದು ನಾಲ್ಕೈದು ಜನ ಕರೆದಿದ್ರು. ಆದರೆ ನನಗೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ನಾವು ಅವತ್ತು ಲಕ್ಷ್ಮೀ ಪೂಜೆ ದಿನವೇ ನಾವು ಪೂಜೆ ಮಾಡಿಬಿಟ್ಟು ಈವ್ನಿಂಗು ನಮ್ಮ ಮನೆಯವ್ರ ಆಫೀಸಿಂದ ಬೇಗ ಬಂದರು. ಏಕೆಂದರೆ ಬುಧವಾರ ನನ್ನ ಮಗನ ರಿಟರ್ನ್ ಕರ್ಕೊಂಬರ್ಬೇಕಾಗಿತ್ತು, ನಾವು ಸ್ಕೂಲ್ ಇತ್ತಲ್ವ ಗುರುವಾರ. ಹಾಗಾಗಿ ಹಾಗಾಗಿ ನಮ್ಮ ಮನೆಯವರು ನಾನು ಬೇಗ ಬರ್ತೀನಿ, ಈವ್ನಿಂಗು ರೆಡಿ ಇರು ಅಂತ ಬೇರೆ ಹೇಳೋಗಿದ್ರು. ಹಾಗಾಗಿ ನಾನೇನು ಮಾಡಿದೆ, ಬೇಗ ಬೇಗ ಎಲ್ಲ ಕೆಲಸಗಳು ಮಾಡ್ಕೊಂಡು ಬಿಡೋಣ ಅಂಥೇಳಿ ಅವತ್ತಿನ ದಿನ ಎಲ್ಲ ಮುಗಿಸ್ಕೊಂಬಿಟ್ಟಿದ್ದೆ, ಏನು ಪೆಂಡಿಂಗ್ ಇಟ್ಕೊಂಡಿರಲಿಲ್ಲ. ಹಾಗಾಗಿ ನನಗೆ ತುಂಬಾ ಈಸಿ ಆಯಿತು. ಏನೇ ಆಗಲಿ ಒಂದು ಕೆಲಸ ಯಾವುದೇ ಆಗಲಿ, ಪೂಜೆ ಆಗಲಿ ಮನೆ ಕೆಲಸ ಆಗಲಿ, ಮುಂಚೆನೇ ತಯಾರಿಗಳು ಮಾಡ್ಕೊಂಬಿಟ್ರೆ ತುಂಬಾ ಈಸಿ ಆಗಿಬಿಡುತ್ತೆ. ಅದೊಂದು ನಾನು ಅವತ್ತಿಂದ ಅದೇನೋ ಗೊತ್ತಿಲ್ಲ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮುಂಚೆನೇ ಎಲ್ಲ ತಯಾರಿ ಬೇಗ ಬೇಗ ಮಾಡ್ಕೊಂಬಿಟ್ರೆ ನಮಗೆ ಏನೇ ಆಗಲಿ ಅದು ಕೆಲಸ ಸರಾಗವಾಗಿ ಆಗ್ಬಿಡುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ನಾವು ಪೂಜೆ ಮಾಡಿಬಿಟ್ಟು ಬಂಡಿಕಾಳಮ್ಮ ಟೆಂಪಲಿಗೆ ಹೋಗೋಣ ಅಂಥೇಳಿ ಮೈಂಡಲ್ಲಿ ಅಂದ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡು. ಬಟ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಷ್ಟು ರಶ್ ಇತ್ತು ಅಂದರೆ ಬಂಡಿಕಾಳಮ್ಮ ದೇವಸ್ಥಾನ ಕಾಲಿಡ್ಲಿಕ್ಕೆ ಜಾಗ ಇರಲಿಲ್ಲ. ಅಮಾವಾಸ್ಯೆ ಇತ್ತಲ್ವ, ದೀಪಾವಳಿ ಅಮಾವಾಸ್ಯೆ, ತುಂಬಾ ರಶ್ ಇತ್ತು. ತುಂಬ ಜನ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ ಆ ಟೆಂಪಲ್ಗೆ, ನಮ್ಮ ಮನೆ ನಿಯರೇ ಆಗತ್ತೆ. ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ತೀನಿ. ಸಿಕ್ಕ ಹೋಗ್ಬಿಟ್ಟು ನಮಗೆ ದರ್ಶನ ಮಾಡಲಿಕ್ಕೆ ಆಗಲಿಲ್ಲ, ಹೊರ್ಗಡೆನೇ ಕೈ ಮುಕ್ಕೊಂಡು ನಾವು ರಿಟರ್ನ್ ಬಂದ್ಬಿಟ್ವಿ. ನಾವು ಅಲ್ಲಿಂದ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೂ ಹೋದ್ವಿ. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಾದರೆ ತುಂಬಾ ಖಾಲಿ ಇತ್ತು ದೇವಸ್ಥಾನ, ಜನ ಇರಲಿಲ್ಲ. ಇನ್ನು ಹೆಣ್ಣು ದೇವ್ರುಗಳಿಗೆ ಸಾಮಾನ್ಯ ಯೂಶ್ವಲಿ ಏನಾಗುತ್ತೆ ಅಂದರೆ ಅಮಾವಾಸ್ಯೆಗಳಲ್ಲಿ ಹೆಣ್ಣು ದೇವ್ರುಗಳಿಗೆ ಜನಗಳು ಜಾಸ್ತಿ ಹೋಗ್ತಾರೆ, ಗಂಡು ದೇವ್ರುಗಳಿಗೆ ಅಷ್ಟು ಜನ ಹೋಗೋದಿಲ್ಲ. ಇನ್ನು ಶಿವರಾತ್ರಿ ಬಂದುಬಿಟ್ರೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಕಾಲಿಡೋಕ್ಕಾಗಲ್ಲ. ಬಟ್ ಬಂಡಿಕಾಳಮ್ಮ ದೇವಸ್ಥಾನ ಅಂತೂ ರೋಡು ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತು. ನಿಜವಾಗ್ಲೂ ನಾವು ಹೆಂಗೆ ಹೋಗಿ ಅಲ್ಲಿಂದ ಮುಂದಕ್ಕೂ ಹೋಗೋಕ್ಕಾಗ್ತಾಯಿಲ್ಲ, ಹಿಂದಕ್ಕೂ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಟ್ರಾಫಿಕ್ ಇತ್ತು ಸ್ನೇಹಿತರೆ. ಯಾಕಾರು ಹೋದ್ವು ಅನ್ನಿಸ್ಬಿಡ್ತು, ಅಷ್ಟು ರಶ್ ಇತ್ತು. ಕೊನೆಗೆ ಇನ್ಯಾವುದೋ ರೂಟಲ್ಲಿ ಮನೆಗೆ ರಿಟರ್ನ್ ಆದ್ವಿ ನಾವು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗಿ. ನೋಡಿ ನಾನು ಯಾವ ಥರ ಹೂವು ಎಲ್ಲ ಇಟ್ಟೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೊಸ್ಲಿಗೆ ಒಂದು ಚಿಕ್ಕದು ರಂಗೋಲಿ ಹಾಕ್ಕೊಂಡು ನೀಟಾಗಿ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಮತ್ತು ಇನ್ನೊಂದು ಏನಂದರೆ, ಅಮಾವಾಸ್ಯೆ ದಿನ ನಾನು ನಿಂಬೆಹಣ್ಣನ್ನು ಕಟ್ ಮಾಡ್ತೀನಿ ಬಾಗಿಲಿಗೆ, ಯಾವುದೇ ದೃಷ್ಟಿ ಬೀಳಬಾರ್ದು ಅನ್ನೋದು ಅಷ್ಟೇ. ನೋಡ್ಬೋದು, ನಾನು ದೇವ್ರಿಗೆ ಮುಡ್ಸಿದ್ದೊಂದು ಹೂವು ಗೌರಿಯಿಂದ ಬಿತ್ತು. ನಾನು ಅದನ್ನು ತೆಗೆದು ತಲೆಗೆ ಮುಟ್ಕೊಂಡು ನೆಕ್ಸ್ಟು ಅಲ್ಲಿಗೆ ಮತ್ತೆ ಬೇರೆ ಹೂವು ನಾನು ಇಟ್ಟೆ. ದೀಪ ಹಚ್ಕೊಂಡು ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದೆ ಸ್ನೇಹಿತರೆ. ಇನ್ನು ಬಾಗಿಲಿಗೆಲ್ಲ ನೀಟಾಗಿ ರಂಗೋಲಿ ಇಟ್ಟಿದ್ನಲ್ವ, ಹಾಗೆ ಬೆಳಗ್ಗೆನೇ ದೀಪನೂ ಹಚ್ಬಿಟ್ಟೆ ಬಾಗಿಲಿಗೆ. ಯಾಕಂದರೆ ದೀಪಾವಳಿ ಹಬ್ಬ ಅಲ್ವಾ, ಅಮಾವಾಸ್ಯೆಯಿಂದನೇ ನಾವು ಒಂದು ತಿಂಗಳು ಪೂರ್ತಿ ನಾನು ದೀಪ ಹಚ್ತೀನಿ. ಇವತ್ತು ಏನು ದೀಪಾವಳಿ ಅಮಾವಾಸ್ಯೆ ಶುರುವಾಗಿದೆ, ಅವತ್ತಿಂದ ಇನ್ನು ನೆಕ್ಸ್ಟ್ ಮುಂದಿನ ತಿಂಗಳು ಅಮಾವಾಸ್ಯೆ ಬರುತ್ತಲ್ವ, ಅಲ್ಲಿ ತನಕನೂ ನಾನು ಒಂದು ತಿಂಗಳುಗಳ ಕಾಲ ಬಾಗಿಲಿಗೆ ದೀಪನ ಇಡ್ತೀನಿ. ಅಕಸ್ಮಾತ್ ನಾನು ಇಡಂಗಿಲ್ಲ ಅಂದರೆ ನನ್ನ ಮಗನ ಕೈಲಾರು ಇಡಿಸ್ತೀನಿ. ಅದೇನೋ ಅದು ಅವತ್ತಿಂದ ನಾನು ಅಭ್ಯಾಸ ಮಾ ಅಭ್ಯಾಸ ಅಂತಲ್ಲ, ಅದೊಂದು ರೂಢಿ. ಅವತ್ತಿಂದ ನಮ್ಮ ಅಮ್ಮನ ನೋಡಿ ಕಲ್ತಿರೋದು. ಒಂದು ತಿಂಗಳು ಒಟ್ಟು ದೀಪ ಹಚ್ಚೋದು ಸಂಪ್ರದಾಯ ನಾವು ರೂಢಿಸ್ಕೊಂಡಿದ್ದೀವಿ. ಇನ್ನು ದೇವಸ್ಥಾನಗಳಲ್ಲಿ ಏನಾಗುತ್ತೆ, ಒಂದು ತಿಂಗಳ ಕಾಲ ಕಾರ್ತಿಕ ಪೂಜೆನ ನಡೆಸ್ತಾರೆ. ಅಂದರೆ ಹಳ್ಳಿಗಳ ಕಡೆ ನಮ್ಮೂರಲ್ಲಿ ಏನಪ್ಪ ಅಂದರೆ ಕಾರ್ತಿಕ ಪೂಜೆ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ದಿನ ಪೂಜೆ ಇಟ್ಕೋತಾರೆ. ನಾನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ. ನಾವು ಒಂಬತ್ತನೇ ತಾರೀಕು ಇಟ್ಕೊಂಡಿದ್ದೀವಿ ನಮ್ಮ ಅತ್ತೆ ಮನೇಲಿ. ನಾನು ಅಲ್ಲಿ ಯಾವ ಥರ ನಾನು ನಮ್ಮ ಮನೆಯಿಂದ ನಾವು ಯಾವ ರೀತಿ ಪೂಜೆ ಮಾಡಿಸ್ತೀವಿ ಅಂತೇಳಿ, ಅಂತಂದರೆ ಒಂದು ಒಬ್ಬೊಬ್ಬರು ಒಂದೊಂದು ದಿನ ಒಮ್ಮ ಅಂದರೆ ಒಂದು ತಿಂಗಳ ಕಾಲ ಒಬ್ಬೊಬ್ಬರು ಪೂಜೆ ಮಾಡಿಸ್ತಾರೆ. ಇನ್ನು ನೋಡ್ಬೋದು, ನಾನಿಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಒಂದು ನಿಂಬೆಹಣ್ಣು ಇಟ್ಟಿದ್ದೀನಿ ಅಲ್ಲಿ. ಅದನ್ನು ನಾನು ದೇವ್ರ ಮುಂದೆ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಆಮೇಲೆ ಬಾಗಿಲ ಮೇಲೆ ಇಟ್ಟು ಕಟ್ ಮಾಡಿ ನಾನು ದೃಷ್ಟಿ ತೆಗೆದು ಕಟ್ ಮಾಡಿ ಇಡ್ತೀನಿ. ಅದನ್ನು ನಾನು ಅಮಾವಾಸ್ಯೆ ಅಮಾವಾಸ್ಯೆಗೆ ನಾನು ಅದು ಸಂಪ್ರದಾಯ ನಾನು ಬಿಟ್ಟಿಲ್ಲ. ಅದನ್ನು ನಾವು ಏನೋ ಒಟ್ಟು ತಿಂಗ್ ವರ್ ತಿಂಗ್ಳಿಗೆ ಒಂದು ಸರಿ ದೃಷ್ಟಿಯನ್ನು ತೆಗೆದ್ಬಿಟ್ಟು ಅಮಾವಾಸ್ಯೆ ದಿನ ನಾನು ಬಾಗಿಲಿಗೆ ನಿಂಬೆಹಣ್ಣು ಕಟ್ ಮಾಡೋವಂಥ ಪದ್ಧತಿನ ನಾನು ಅಳವಡಿಸ್ಕೊಂಡಿದ್ದೀನಿ. ಇನ್ನು ನಾನು ಇಷ್ಟು ಪೂಜೆ ಮಾಡೋದ್ರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಸ್ನಾನ ಮಾಡ್ಕೊಂಡು ಬಂದರು. ನಾನು ಪೂಜೆ ಮಾಡಿದಾಗ ಇನ್ನೂ ತುಂಬಾ ಕತ್ತಲಿತ್ತು, ಮುಂದ್ಗಡೆ ಲೈಟ್ ಹಾಕ್ಕೊಂಡು ನಾನು ಪೂಜೆ ಮಾಡಿದೆ. ಇವಾಗೆಲ್ಲ ಬೆಳಕು ಸ್ವಲ್ಪ ಬೇಗ ಆಗೋದಿಲ್ಲ, ನಿಧಾನ, ಕತ್ತಲು ಜಾಸ್ತಿ ಇವಾಗೆಲ್ಲ. ಹಾಗಾಗಿ ಕತ್ತಲೆಯಲ್ಲಿ ಏನು ಪೂಜೆ ಮಾಡೋದು ಅಂತ ಬಾಗಿಲಿಗೆ ಸ್ವಲ್ಪ ನಾನು ಲೈಟ್ ಹಾಕ್ಕೊಂಡಿದ್ದೆ. ನಮ್ಮ ನೋಡಿ, ನಮ್ಮ ಹಸ್ಬೆಂಡು ದೇವ್ರ ಮನೆಯಲ್ಲಿ ಕೈ ಮುಗಿಯೋಕ್ಕೆ ಅಂತ ಹೇಳಿ ಹೋಗಿದ್ದರು. ನಾನು ಅಷ್ಟೊತ್ತಿಗೆ ಎಲ್ಲ ಬೆಳಗಿ ನಿಂತ್ಕೊಂಡೆ. ಫಸ್ಟ್ ಅವ್ರು ಪೂಜೆ ಮಾಡಿಬಿಡ್ಲಿ ಅಂಥೇಳಿ ನಾನು ಬೆಳಗಿ ಕೊಟ್ಟಿದ್ದೆ. ಹಂಗಾಗಿ ಅವರು ದೇವರಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ನಾವು ಇಲ್ಲಿಂದ ದೇವಸ್ಥಾನಕ್ಕೆ, ಅದೇ ಹೇಳಿದ್ನಲ್ವ, ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ನಮ್ಮ ಹಸ್ಬೆಂಡ್ ಹೇಳಿದ್ರು. ಈ ಥರ ಪೂಜೆ ಮಾಡುವಾಗ ನನ್ನ ಮಗನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅದನ್ನೇ ಅಂತಿದ್ರು, ಪಾಪ ಇಲ್ಲ, ಪಾಪ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಏನು ಮಾಡ್ತೀರಾ, ಅವನು ಪಟಾಕಿ ಹಬ್ಬ ಹೊಡಿಬೇಕಲ್ವ, ಹಾಗಾಗಿ ಆ ಸಂಭ್ರಮದಲ್ಲಿ ಅವನು ನಮ್ಮನ್ನೆಲ್ಲ ನೆನ್ಪು ನೆನಪೇ ಮಾಡ್ಕೊಳ್ಳಲ್ಲ ಅವನು. ಒಟ್ಟು ಹೀಗೆ ಅವನಿಗೇನಪ್ಪ ಪಟಾಕಿ ಹೊಡಿಬೇಕು ಆ ಥರ. ಮಕ್ಳ ಮೈಂಡ್ ಸೆಟ್ಟೇ ಹಾಗಲ್ವಾ, ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇನ್ನು ನಾನು ಆ ನಿಂಬೆಹಣ್ಣು ಏನಿಟ್ಟಿದ್ದೆ ಅದನ್ನು ಸ್ವಲ್ಪ ಕರ್ಪೂರದಲ್ಲಿ ಎಲ್ಲ ಸುಟ್ಕೊಂಡೆ. ಕರ್ಪೂರ ಅಂದರೆ ಅದೇ ನಾನು ಧೂಪ ಇದು ಹಾಕಿದ್ನಲ್ವ, ಏನೋ ಕ ತುಪ್ಪದ ಬತ್ತಿ ಹಚ್ಚಿದ್ನಲ್ವ, ಅದಕ್ಕೆ ನಾನು ಸ್ವಲ್ಪ ಕಪ್ಪು ಮಸಿ ಥರ ಮಾಡ್ಕೋತೀನಿ. ಅದನ್ನು ಮೂರು ಸರಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ದೃಷ್ಟಿನ ದೇವ್ರ ಮನೆಗೆ ದೃಷ್ಟಿ ಮತ್ತು ಬಾಗಿಲಲ್ಲೂ ದೃಷ್ಟಿ ತೆಗೆದ್ಬಿಟ್ಟು ನೋಡ್ಬೋದು. ಈ ಥರ ಮೂರು ಸರಿ. ಅದೇನೋ ಆವತ್ತಿಂದ ನಾನು ಮಾಡಿ ರೂಢಿ ಆಗಿದೆ, ಅದೇ ಕೇಳತ್ತೆ ಮನಸ್ಸು. ಕಟ್ ಮಾಡಲಿಲ್ಲ ಅಂದರೆ ಅದೇನೋ ನನಗೆ ನೆಮ್ಮದಿನೇ ಇಲ್ಲ, ಪೂಜೆ ಮಾಡಿದ್ದೀನಿ ಅಂತಲೇ ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ ನೋಡಿ, ನಾನು ಈ ಥರ ಹೊಸ್ಲು ಮೇಲೆ ಇಟ್ಬಿಟ್ಟು ನೀಟಾಗೆ ಕಟ್ ಮಾಡಿಕೊಂಡು ಆ ಕಡೆ ಎಡಗೈದು ಬಲಗಡೆಗೆ, ಬಲಗಡೆ ಇರೋದು ಎಡಗಡೆಗೆ ಈ ಥರ ಇಟ್ಬಿಟ್ಟು ನಾನು ಅದೊಂದು ಮಾಡ್ತೀನಿ. ಇನ್ನು ಇಷ್ಟ ಆದಮೇಲೆ, ಇನ್ನು ಈ ಪೂಜೆ ಎಲ್ಲ ಆದಮೇಲೆ ಧೂಪ ಹಾಕೋದು ಒಂಥರ ಒಂಥರ ಪಾಸಿಟಿವ್ ವೈಬ್ಸು ಮನೇಲೆಲ್ಲ ಧೂಪ ಆಡ್ತಾಯಿದ್ರೆ. ಹಾಗಾಗಿ ಒಂದೇ ಒಂದು ಧೂಪನ, ದೊಡ್ಡದೊಂದು ಧೂಪ ಇತ್ತು, ಅದನ್ನು ಹಚ್ಬಿಟ್ಟು ಬಾಳೆಹಣ್ಣನ್ನು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಇಷ್ಟು ನಾನು ಅಮಾವಾಸ್ಯೆ ಪೂಜೆನ ರೂಢಿಸ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಮಾವಾಸ್ಯೆ ಪೂಜೆಯಲ್ಲಿ ಇಷ್ಟು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಹೇಳಿ. ನೋಡ್ಬೋದು, ಎಲ್ಲೆಲ್ಲಿ ನಾನು ಪೂಜೆ ಮಾಡ್ತೀನಿ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇಷ್ಟಾಗಿತ್ತು ನನ್ನ ದೀಪಾವಳಿ ಅಮಾವಾಸ್ಯೆಯ ಪೂಜೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್.